ಇದು ದರ ಹೆಚ್ಚಿಗೆ ಮಾಡೋದು ತಪ್ಪು ನಾನು ಹೇಳಲ್ಲ, ಆದರೆ ಅದು ತಕ್ಕಂಥ ಸರ್ವಿಸನ್ನು ಕೊಡಬೇಕು.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಜೋಗದಲ್ಲಿ ದರ ಏರಿಕೆ ಮಾಡಿರೋದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಆದ್ರೆ ಅಭಿವೃದ್ಧಿ ಆದ ನಂತರ ಮಾಡೋದಕ್ಕೆ ಒಂದು ಅರ್ಥ ಇದೆ. ಈ ಕುರಿತು ಜಿಲ್ಲಾಧಿಕಾರಿ ಜೊತೆ ಮಾತನಾಡ್ತೀನಿ ಅಂತ ಸಂಸದ ಬಿವೈಆರ್ ಹೇಳಿದ್ದಾರೆ. ಈ ಕುರಿತ ಹೆಚ್ಚಿನ ಅಪ್‌ಡೇಟ್ಸ್ ಏನಿದೆ?
ಸಂಸದ ಬಿ ವೈ ರಾಘವೇಂದ್ರ ಅವರು ಒಪ್ಕೊಂಡಿದ್ದಾರೆ, ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ, ಅಲ್ಲಿ ಕೆಲಸಗಳು ಕಂಪ್ಲೀಟ್ ಆಗಿಲ್ಲ, ಆದ್ರೂ ಸಹ ದರ ಹೆಚ್ಚಳ ಮಾಡಿದ್ದಾರೆ. ದರ ಹೆಚ್ಚಳ ಮಾಡೋದು, ಪ್ರವೇಶ ಶುಲ್ಕ ಹೆಚ್ಚಳ ಮಾಡೋದು ಏನ್ ತಪ್ಪಲ್ಲ, ಆದ್ರೆ ಎಲ್ಲಾ ಕೆಲಸ ಮುಗಿದ ಮೇಲೆ ಮಾಡ್ಬೇಕಿತ್ತು ಅನ್ನುವಂತ ಅಭಿಪ್ರಾಯವನ್ನ ಹೇಳಿದ್ದಾರೆ. ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಜೋಗ ಅಭಿವೃದ್ಧಿ ಪ್ರಾಧಿಕಾರದ ಅಡಿಯಲ್ಲಿ ಈ ಎಲ್ಲಾ ಕಾಮಗಾರಿಗಳು, ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇರೋದು. ಜೋಗದಲ್ಲಿ ಈಗ ಸುಮಾರು ಬಹಳ ವ್ಯಾಪಕವಾಗಿ ವಿಸ್ತಾರವಾಗಿ ಕಾಮಗಾರಿಗಳು ನಡೀತಾ ಇದೆ. ಅದರಲ್ಲೂ shivamogga ಜಿಲ್ಲೆ ವ್ಯಾಪ್ತಿಯಲ್ಲಿ ಜೋಗ ಜಲಪಾತದ ವೀಕ್ಷಣಾ ಸ್ಥಳ ಇರ್ತಕ್ಕಂಥದ್ದು. ಆ ಜೋಗ ಆ ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯಿಂದ ಧುಮುಕಿ ಅದು shivamogga ಜಿಲ್ಲೆಯಲ್ಲಿ ಬೀಳುತ್ತೆ. ಜೋಗ ಆ ಏನು ಜಲಪಾತ ಬೀಳುತ್ತೆ ಆ ಜಾಗ ಇರ್ತಕ್ಕಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ, ಅದು ಸಿದ್ದಾಪುರ ತಾಲೂಕಾಗುತ್ತೆ. ಆದ್ರೆ ಅದು ಬೀಳುವಂತ ಜಾಗ ಏನಿದೆ ಅದು shivamogga ಜಿಲ್ಲೆ ಆಗುತ್ತೆ, ಸಾಗರ ತಾಲೂಕಾಗುತ್ತೆ. ಹಾಗಾಗಿ ಜೋಗ ವೀಕ್ಷಣೆ ಮಾಡ್ತಕ್ಕಂಥ ಸ್ಥಳ ಏನಿದೆ ಅದು ಸಾಗರ ತಾಲೂಕಲ್ಲಿ ಬರುತ್ತೆ. ಅಲ್ಲಿ ಈಗಾಗಲೇ ಆ ಜಾಗದಲ್ಲಿ ಒಂದು ಕೆಪಿಸಿ ಐಬಿ ಇತ್ತು, ಕೆಪಿಸಿ ಐಬಿಯನ್ನ ಹಾಕಿ ಉಳಿಸ್ಕೊಂಡಿದ್ದಾರೆ. ಆದ್ರೆ ಕೆಪಿಸಿ ಐಬಿ ಮುಂದೆ ಇದ್ದಂತ ಮಂಟಪವನ್ನ ತೆರವು ಮಾಡಿದ್ದಾರೆ. ಮತ್ತು ಜೋಗವನ್ನ ಎಲ್ಲಿ ನಾವು ವೀಕ್ಷಣೆ ಮಾಡಿದ್ರೆ ವಿಶಾಲವಾಗಿ ಕಾಣ್ತಾ ಇತ್ತು, ಸುಂದರವಾಗಿ ಕಾಣ್ತಾ ಇತ್ತು, ಆ ಜಾಗದಲ್ಲಿ ಈಗ ಯಾರಿಗೂ ಸಹ ಪ್ರವೇಶ ಇಲ್ಲ. ಅಲ್ಲಿ ಈಗ ವೀಕ್ಷಣಾ ಗೋಪುರಗಳನ್ನ ಮಾಡ್ತಾ ಇದ್ದಾರೆ. ಒಂದು ನಾಲ್ಕು ಹಂತಗಳಲ್ಲಿ ವೀಕ್ಷಣಾ ಗೋಪುರ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಕೆಲಸ ಕಾಮಗಾರಿ ನಡೀತಾ ಇರೋದ್ರಿಂದ ಯಾರಿಗೂ ಅಲ್ಲಿ ಪ್ರವಾಸಿಗರಿಗೆ ಪ್ರವೇಶ ಇಲ್ಲ, ಅಲ್ಲ ಆ ಜಾಗಕ್ಕೆ ಹೋಗೋ ಆಗಿಲ್ಲ. ಅವ್ರು ಏನಿದ್ರು ಜೋಗವನ್ನ ಈ ಮಾವಿನಗುಂಡಿ ಜಲಪಾತ ಏನ್ ಬೀಳುತ್ತಲ್ಲ ಆ ಜಾಗದಲ್ಲಿ ನಿಂತು ಅಲ್ಲಿಂದ ಜೋಗ ಹೇಗೆ ಕಾಣುತ್ತೆ ಅಂತ ನೋಡ್ಬೋದು. ಬಿಟ್ರೆ ನೇರವಾಗಿ ಜೋಗ ಜಲಪಾತವನ್ನ ಆ ದೃಶ್ಯವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಪ್ರವಾಸಿಗರಿಗೆ ಈಗಲೂ ಅವಕಾಶ ಇಲ್ಲ. ಇನ್ನ ಮಾವಿನಗುಂಡಿ ಜಲಪಾತ ಒಂದು ಕಾಣುತ್ತೆ, ಅದು ಮಳೆಗಾಲದಲ್ಲಿ ಮಾತ್ರ ಕಾಣುತ್ತೆ. ಇಲ್ಲ ಜೋಗ ಒಂದು ಸೈಡ್ ಇಂದ ಏನ್ ವ್ಯೂ ಇರುತ್ತೋ ಅದು ಕಾಣುತ್ತೆ. ಇಲ್ಲ ಸಿದ್ದಾಪುರ ತಾಲೂಕಿನ ವ್ಯಾಪ್ತಿಗೆ ಹೋಗಿ ಬ್ರಿಟಿಷ್ ಬಂಗ್ಲೆ ಮೂಲಕ ಅಲ್ಲಿ ಏನಾದ್ರೂ ಕೆಳಗಿಳಿದ್ರೆ ಅಲ್ಲಿ ರೋರರ್ ಮತ್ತೆ ರಾಕೆಟ್ ಮತ್ತೆ ರಾಣಿ ಈ ಫಾಲ್ಸ್ಗಳು ಸ್ವಲ್ಪ ಹತ್ತಿರದಿಂದ ಕಾಣುತ್ತೆ. ಇನ್ನ ರಾಜ ಮತ್ತೆ ರೋರರ್ ಫಾಲ್ಸ್ ಏನಿದೆ ಅದು ಕಾಣೋದಿಲ್ಲ ಸಿದ್ದಾಪುರ ಆ ಬ್ರಿಟಿಷ್ ಬಂಗ್ಲೆ ಐಬಿಯಿಂದ. ಅಂದ್ರೆ ಪ್ರವಾಸಿಗರಿಗೆ ಈಗ ಜೋಗ ಜಲಪಾತದ ಸಂಪೂರ್ಣ ದರ್ಶನ ಆಗ್ತಾನೆ ಇಲ್ಲ, ಅಲ್ಲಿ ಯಾರಿಗೂ ಬಿಡೋದಿಲ್ಲ. ಆದ್ರೂ ಸಹ ಅವರು ಪರ್ ಹೆಡ್ ಇಷ್ಟು ಶುಲ್ಕ ಅಂತೇಳಿ ಬಂದು ಹೋಗಿ ಒಳಗೆ ಬಂದು ಜೋಗವನ್ನ ನೋಡ್ಬೇಕಾಗಿದೆ. ಇನ್ನ ಆ ವಾಹನಗಳಿಗೆ ಅಲ್ಲಿ ಪ್ರವೇಶ ಶುಲ್ಕವನ್ನ ತಗೋತಾರೆ, ಒಂದು ವಾಹನಕ್ಕೆ ಇಷ್ಟು ಅಂತೇಳಿ. ವಾಸ್ತವವಾಗಿ ಆ ಗೇಟ್ ನಿಂದ ಒಳಗೆ ಬಂದ ಮೇಲೆ ವಾಹನಗಳ ಪಾರ್ಕಿಂಗ್ ಅಲ್ಲಿ ಜಾಗನೇ ಇಲ್ಲ. ಅಲ್ಲಿ ಅಲ್ಲಿ ಏನು ಜೋಗ ಜಲಪಾತಕ್ಕೆ ಹೋಗ್ಲಿಕ್ಕೆ ಅಥವಾ ಪಿ ಡಬ್ಲ್ಯೂ ಡಿ I ಬಿಗೆ ಹೋಗ್ಲಿಕ್ಕೆ ಒಂದು ರಸ್ತೆ ಅಂತ ಏನಿದೆ, ಆ ರಸ್ತೆ ಪಕ್ಕದಲ್ಲಿ ರಸ್ತೆ ಪಕ್ಕದಲ್ಲಿ ವಾಹನಗಳು ನಿಲ್ಲಿಸಬೇಕಾಗುತ್ತೆ ಹೊರತು ಅಲ್ಲಿ ಪ್ರತ್ಯೇಕ ಪಾರ್ಕಿಂಗ್ ಜಾಗನೇ ಇಲ್ಲ. ಆದ್ರೂ ಸಹ ಅಲ್ಲಿ ಪಾರ್ಕಿಂಗ್ ಶುಲ್ಕ ಅಂತ ವಸೂಲಿ ಮಾಡ್ತಾ ಇದ್ದಾರೆ. ಇನ್ನು ಬೇರೆ ಸೌಕರ್ಯ ಏನಾದ್ರೂ ಇದೆ ಅಂತಂದ್ರೆ ಅಲ್ಲಿ ಹೋಟೆಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಹೋಟೆಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಇನ್ನೂ ಹೋಟೆಲ್ ಕಂಪ್ಲೀಟ್ ಆಗಿಲ್ಲ. ಆದ್ರೆ ಟೂರಿಸಂ ಡಿಪಾರ್ಟ್ಮೆಂಟ್ ನ ಒಂದು ಹೋಟೆಲ್ ಮಾತ್ರ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಅದನ್ನ ಹೊರತುಪಡಿಸಿ ಅಲ್ಲಿ ಯಾವ ಸೌಲಭ್ಯಗಳಿಲ್ಲ. ಹೋಟೆಲ್ ಇರ್ಲಿ, ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಶೌಚಾಲಯವನ್ನು ಸಹ ಕಲ್ಪಿಸಿಲ್ಲ ಜೋಗ ಅಭಿವೃದ್ಧಿ ಪ್ರಾಧಿಕಾರ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸಹ ಅಲ್ಲಿ ಪ್ರವೇಶ ಶುಲ್ಕವನ್ನ ನಿಗದಿ ಮಾಡಲಾಗಿದೆ, ಪ್ರವೇಶ ಶುಲ್ಕ ವಸೂಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈ ಆಕ್ರೋಶದ ಪ್ರತಿಬಿಂಬವಾಗಿ ಪತ್ರಕರ್ತರು ಸಂಸದ ಬಿ ವೈ ರಾಘವೇಂದ್ರ ಅವರಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಆ ಪ್ರಶ್ನೆಯನ್ನು ಕೇಳಿದಾಗ ಸಂಸದ ಬಿ ವೈ ರಾಘವೇಂದ್ರ ಅವರು ಇದನ್ನ ಆ, ಪರೋಕ್ಷವಾಗಿ ಆಕ್ಷೇಪಣೆ ಮಾಡಿದ್ದಾರೆ. ಅವರು ಪ್ರವೇಶ ಶುಲ್ಕ ತಗೊಳ್ಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಎಲ್ಲ ಅಭಿವೃದ್ಧಿ ಕಾರ್ಯ ಮುಗಿಬೇಕಿತ್ತು, ಅಭಿವೃದ್ಧಿ ಕಾರ್ಯ ಮುಗಿದ ನಂತರ ಪ್ರವೇಶ ಶುಲ್ಕ ತಗೋಬೇಕಿತ್ತು. ಈಗ ಪ್ರವೇಶ ಶುಲ್ಕವನ್ನು ತೆಗೆದುಕೊಳ್ಳೋ ಅಗತ್ಯ ಏನಿದೆ ಅಂತ ಹೇಳಿ ಸಂಸದ ಬಿ ವೈ ರಾಘವೇಂದ್ರ ಹೇಳಿದ್ದಾರೆ. ಇದು ಸಾರ್ವಜನಿಕರ ಆಕ್ರೋಶವೂ ಸಹ ಹೌದು. ನಂದಿನಿ
ಹಾಗೇನೆ ಇನ್ನು ಎರಡ್ ಮೂರು ತಿಂಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಮುಗಿಯೋದು ಕೂಡ ಡೌಟ್. ಜೋಗದಲ್ಲಿ ಸರಿಯಾಗಿ ನಿಂತು ನೋಡೋದಕ್ಕೆ ಜಾಗ ಕೂಡ ಇಲ್ಲ. ಇಂತಹ ಟೈಮ್ನಲ್ಲಿ ದರ ಏರಿಕೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ಇದ್ರ ಬಗ್ಗೆ ಪ್ರವಾಸಿಗರು ಏನ್ ಹೇಳ್ತಾರೆ?
ನಂದಿನಿ ಈಗ ಅಲ್ಲಿ ಪ್ರವಾಸಿಗರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಯಾಕೆಂದ್ರೆ ಬಹಳ ಸ್ಪಷ್ಟವಾಗಿ ಅಲ್ಲಿ ಪ್ರವಾಸಿಗರಿಗೆ ಅಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಜೋಗ ಜಲಪಾತವನ್ನು ಎಲ್ಲಿಂದ ನೋಡಬಹುದಿತ್ತು, ಆ ಜಾಗದಿಂದ ನೋಡ್ಲಿಕ್ಕೆ ಪ್ರವಾಸಿಗರಿಗೆ ಅವಕಾಶ ಆಗ್ತಾ ಇಲ್ಲ. ಇನ್ನ ಪಾರ್ಕಿಂಗ್ ಅಂತ ಹೇಳಿ ನಾವು ಜೋಗ ಆ ಏನು ಆವರಣ ಇದೆ ಅದನ್ನು ಪ್ರವೇಶ ಮಾಡೋದಕ್ಕಿಂತ ಮುಂಚೆನೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಪಾರ್ಕಿಂಗ್ ಸ್ಥಳ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿಗೂ ಸಹ ಅಭಿವೃದ್ಧಿ ಮಾಡ್ತಾನೆ ಇದ್ದಾರೆ ಹೊರತು ಅಲ್ಲಿ ಪಾರ್ಕಿಂಗಿಗೆ ಅವಕಾಶ ಸಿಗ್ತಾ ಇಲ್ಲ. ಹಾಗಾಗಿ ವೆಹಿಕಲ್ಗಳು ಒಂದು ಆ ಜೋಗದಿಂದ ಕಾರ್ಗಲ್ಗೆ ಹೋಗುವ ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ನಿಲ್ಬೇಕು, ಇಲ್ಲ ಜೋಗ ಜಲಪಾತದ ಏನು ವೀಕ್ಷಣಾ ಗೋಪುರ ಇದೆ ಆ ಆವರಣದಲ್ಲಿ ರಸ್ತೆ ಬದಿಯಲ್ಲಿ ನಿಲ್ಲಿಸ್ಬೇಕು. ಹಾಗಾಗಿ ಪ್ರತಿ ಬಾರಿಯೂ ಸಹ ಅದರಲ್ಲೂ ಶನಿವಾರ ಭಾನುವಾರ ಸಂದರ್ಭದಲ್ಲಂತೂ ಅಲ್ಲಿ ಆಗುವಂತ ಟ್ರಾಫಿಕ್ ಜಾಮ್ ಏನಿದೆ, ಇನ್ನೊಂದ್ಸರಿ ಜೋಗಕ್ಕೆ ಯಾರು ಹೋಗ್ಬಾರ್ದು ಅಂತ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ. ಎಲ್ಲಿ ಅಂತಂದ್ರೆ ಕಾರ್ಗಲ್ವರೆಗೂ ಸಹ ವಾಹನಗಳು ನಿಂತಿರ್ತವೆ. ಅಷ್ಟು ದೂರ ವಾಹನ ನಿಲ್ಲಿಸಿ ಅವರು ಜೋಗವನ್ನ ವೀಕ್ಷಣೆ ಮಾಡ್ಲಿಕ್ಕೆ ನಡ್ಕೊಂಡ್ ಬರ್ಬೇಕಾಗುತ್ತೆ. ಒಂದ್ ಕಿಲೋಮೀಟರ್ ದೂರದಿಂದ ಎರಡು ಕಿಲೋಮೀಟರ್ ದೂರದಿಂದ ನಡ್ಕೊಂಡ್ ಬರ್ಬೇಕಾಗುತ್ತೆ. ಕೆಲವು ಸಾರಿ ಅಂತೂ ಆ ಜೋಗ ಜಲಪಾತದ ಮೇಲೆ ಆ ಶರಾವತಿ ನದಿ ಕಟ್ಟಿರೋ ಸೇತುವೆ ಏನಿದೆ, ಆ ಸೇತುವೆವರೆಗೂ ಸಹ ಅಲ್ಲಿ ವಾಹನ ನಿಂತಿರುತ್ತೆ. ಹಾಗಾಗಿ ಪಾರ್ಕಿಂಗ್ ಅಲ್ಲಿ ಎಲ್ಲೂ ಸಹ ಅವಕಾಶನೇ ಇಲ್ಲ. ಜೋಗ ಅಭಿವೃದ್ಧಿ ಪ್ರಾಧಿಕಾರ ಡೆವಲಪ್ ಮಾಡ್ತಾ ಇರ್ತಕ್ಕಂಥ ಆ ಪಾರ್ಕಿಂಗ್ ಸ್ಥಳದಲ್ಲೂ ಜಾಗ ಇಲ್ಲ, ಇಲ್ಲ ಆ ಜೋಗ ಜಲಪಾತದ ವೀಕ್ಷಣಾ ಗೋಪುರದ ಆವರಣದಲ್ಲೂ ಸಹ ಜಾಗ ಇಲ್ಲ. ಆದ್ರೂ ಸಹ ಪಾರ್ಕಿಂಗ್ ಶುಲ್ಕ ತಗೋತಿದ್ದಾರೆ. ಹಾಗಾಗಿ ಪ್ರವಾಸಿಗರು ಸಹಜವಾಗಿಯೂ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಇನ್ನ ಪ್ರತಿ ಬಾರಿಯೂ ಸಹ ಅಲ್ಲಿ ಜೋಗ ವೀಕ್ಷಣಾ ಸ್ಥಳ ಏನಿದೆ ಅಲ್ಲಿ ಒಳಗೋಗ್ಲಿಕ್ಕೆ ಪ್ರವಾಸಿಗರು ಬರ್ತಾರೆ, ಅಲ್ಲಿ ಸೆಕ್ಯೂರಿಟಿ ಅವ್ರು ಒಳಗ್ ಬಿಡೋದಿಲ್ಲ. ಹಾಗಾಗಿ ನಿಜವಾಗ್ಲೂ ಜೋಗ ಜಲಪಾತ ಎಲ್ಲಿಂದ ಚೆನ್ನಾಗಿ ಕಾಣುತ್ತೋ ಆ ಜಾಗಕ್ಕೆ ಹೋಗ್ಲಿಕ್ಕೆ ಪ್ರವಾಸಿಗರಿಗೆ ಆಗೋದಿಲ್ಲ. ಅಲ್ಲಿ ಅವ್ರು ಏನಿದ್ರು ಪಿ ಡಬ್ಲ್ಯೂ ಡಿ ಐದು ಏನಿದೆ, ಪಿ ಡಬ್ಲ್ಯೂ ಡಿ ಐದು ಜಾಗದಲ್ಲಿ ಸ್ವಲ್ಪ ಎತ್ತರದ ಜಾಗದಲ್ಲಿ ನಿಂತು ಜೋಗ ಜಲಪಾತ ನೋಡ್ಬೋದು. ಆದ್ರೆ ಅಲ್ಲಿ ನೋಡುವಂತ ಜಲಪಾತ ಸಹ ಒಂದು ಸೈಡ್ ಆಂಗಲ್ ಇಂದ ಮಾತ್ರ ಕಾಣುತ್ತೆ. ಹಾಗಾಗಿ ಅಲ್ಲಿ ಜೋಗ ಜಲಪಾತ ಈ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಸುದ್ದಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಫೋಟೋಗಳು, ಪೋಸ್ಟ್ಗಳನ್ನ ನೋಡಿ ಸುಂದರವಾದ ಜೋಗ ಜಲಪಾತ, ಜಗದ್ವಿಖ್ಯಾತ ಜೋಗ ಜಲಪಾತ ನೋಡೋಣ ಅಂತ ಹೇಳಿ ಜೋಗದವರೆಗೂ ಬರ್ತಾರೆ. ಉತ್ತರ ಕರ್ನಾಟಕದಿಂದ ಅಂತೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆ, ಸಾಗರಕ್ಕೆ ಬಂದು ಜೋಗವನ್ನ ನೋಡ್ಲಿಕ್ಕೆ ಅಂತ ಬರ್ತಾರೆ. ಆದ್ರೆ ಇಲ್ಲಿ ಅವರಿಗೆ ಅವಕಾಶನೇ ಸಿಗ್ತಾ ಇಲ್ಲ ವೀಕ್ಷಣೆಗೆ. ಹಾಗಾಗಿ ಪ್ರವಾಸಿಗರು ಸಹ ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಒಂದು ಪ್ರವಾಸ ಇದು ದರ ಹೆಚ್ಚಿಗೆ ಮಾಡೋದು ತಪ್ಪು ನಾನು ಹೇಳಲ್ಲ, ಆದರೆ ಅದು ತಕ್ಕಂಥ ಸರ್ವೀಸನ್ನು ಕೊಡಬೇಕು. ಅಲ್ಲಿ ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ನೀವು ಹೇಳಿದಾಗೆ ಇನ್ನೂ ಕೂಡ ಪರಿಪೂರ್ಣ ಆಗಿಲ್ಲ. ಈಗ ಆಲ್ರೆಡಿ ಇಷ್ಟು ಬೇಗ ಅಲ್ಲಿ ಬೇಸಿಕ್ ಅಲ್ಲಿ ಕ್ಯಾಂಟೀನ್ ಇಲ್ಲ, ಹೋಟೆಲ್ ಇಲ್ಲ, ಅದೆಲ್ಲದೂ ಕೂಡ ಅಂಡರ್ ಕನ್ಸ್ಟ್ರಕ್ಷನ್. ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಎಲ್ಲದೂ ಕೂಡ ಮುಗಿಯುತ್ತೆ. ಮುಗಿದ ಮೇಲೆ ಮಾಡಿದರೆ ಚೆನ್ನಾಗಿತ್ತು ಅಂತ ನನಗೂ ಕೂಡ ಅನಿಸ್ತು. ನೋಡಿ, ನಾನು ನಾನು ಜಿಲ್ಲಾಧಿಕಾರಿ ಮಾತಾಡ್ತೀನಿ. ಯಾಕೆಂದ್ರೆ ಅಲ್ಲಿ ಟೋಟಲ್ ನಮಗೆ ಅಲ್ಲಿ ಟೋಟಲ್ ನಮಗೆ ಆ ಒಂದು ಪ್ರಕೃತಿ ಕೊಟ್ಟಂಥ ಜಾಗವನ್ನು ನೋಡ್ಲಿಕ್ಕೆ ಇರೋ ಜಾಗನೇ ನಲವತ್ತೈದು ಎಕರೆ ಮಾತ್ರ, ನಲವತ್ತೈದು ಹೆಕ್ಟೇರ್ ಏನೋ ಇದೆ ಅದು ಟೋಟಲ್ ಆ ಏರಿಯಾ ರೆವಿನ್ಯೂ ಲ್ಯಾಂಡು. ಆ ಬರುವಂಥ ಜನಸ್ತೋಮದ ರಶ್ ಏನಿದೆ, ಬೆಳಗಿನ ಸಂಜೆವರೆಗೂ ಬರ್ತಾನೆ ಇರ್ತಾರೆ ಎಲ್ಲರೂ ಕೂಡ. ಅಲ್ಲೇ ಇನ್ ಫ್ಲೋಟಿಂಗ್ ಪಾಪ್ಯುಲೇಷನ್ ಏನಿದೆ ಅದು ಹೆಚ್ಚಿಗೆ ಆಯಿತು ಅಂದರೆ ಬೇರೆ ಥರ ಏನೋ ಸಮ.